ಜುಲೈ ಹದಿನಾರರಂದು ನಾಪತ್ತೆಯಾಗಿರುವಂತಹ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಸಮೇತ ಲಾರಿಯು ಸಹಿತ ಇವತ್ತು ಪತ್ತೆಯಾಗಿದೆ ಈ ವಿಚಾರವಾಗಿ ಮಾತನಾಡಲಿಕ್ಕೆ ಸ್ವತಿ ಜಿಲ್ಲಾಧಿಕಾರಿ ಅವರಿಗೆ ನಮ್ಮ ಜೊತೆಗೆ ಮಾತಾಡಿಸೋಣ ಮೇಡಮ್ ಎರಡು ತಿಂಗಳ ಕಾಲ ನಿರಂತರ ಕಾರ್ಯಾಚರಣೆ ಬೇರೆ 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 ಸಮಸ್ಯೆಗಳ ನಂತರ ಇವತ್ತು ಲಾರಿ ಸಮೇತ ಲಾರಿ ಚಾಲಕ ಪತ್ತೆಯಾಗಿದ್ದಾನೆ ಏನು ಹೇಳ್ತೇನೆ ಈಗ ನಾವು ಸುಮಾರು ಎಲ್ಲ ಪ್ರಯತ್ನ ಆದ ಮೇಲೆ ಫೈನಲಿ ಅಲ್ಲಿ ಕಲ್ಲು ಮತ್ತು ಮಣ್ಣು ಮಾತ್ರ ನಮಗೆ ಸಿಕ್ತು ಫಿಸಿಕಲಿ ನಾವು ಟ್ರೈ ಮಾಡಿದಾಗ ಆಮೇಲೆ ಡ್ರಜ್ಜರ್ ತರಿಸ್ಬೇಕು ಅಂತ ನಾವು ಡಿಸಿಷನ್ ತಗೊಂಡಿದ್ದೀವಿ ಎಲ್ಲ ಪರ್ಮಿಷನ್ ಎಲ್ಲ ತಗೊಂಡು ಡ್ರೆಜರ್ ಅರೇಂಜ್ ಮಾಡಿ ಆಲ್ಮೋಸ್ಟ್ ಫೋರ್ ಡೇಸ್ ಡ್ರೆಜ್ಜಿಂಗ್ ಆಪರೇಷನ್ ಆದಮೇಲೆ ಇವತ್ತು ಫಾರ್ಚುನೇಟ್ಲಿ ನಮಗೆ ಆ ಕ್ಯಾಬಿನ್ ಸಿಕ್ಕಿದೆ ಕ್ಯಾಬಿನ್ ಒಳಗಡೆ ಒಂದು ಬಾಡಿ ಕೂಡ ಸಿಕ್ಕಿದೆ ಅದು ಮೋಸ್ಟ್ ಲೈಕ್ಲಿ ಅರ್ಜುನ್ ಅವ್ರದ್ದು ಇರಬಹುದು ಅಂತ ನಾವು ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಕಳಿಸಿದ್ದೀವಿ ಆಲ್ರೆಡಿ ಅರ್ಜುನ್ ಅವ್ರದ್ದು ಫ್ಯಾಮಿಲಿ ಡಿ ಎನ್ ಎ ನಾವು ತಗೊಂಡಿದ್ದೀವಿ ಈ ಬಾಡಿಯಿಂದ ಒಂದು ಸ್ಯಾಂಪಲ್ ತಗೊಂಡು ಡಿ ಎನ್ ಎ ಟೆಸ್ಟಿಂಗ್ ಮಾಡಿ ಮ್ಯಾಚ್ ಆಗಿದ್ರೆ ಫಾರ್ಮಲ್ ಪ್ರೊಸೀಜರ್ ಪ್ರಕಾರರ್ ಮಾಡ ಇನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡೋದಕ್ಕೆ ಎಷ್ಟು ದಿವಸ ಆಗಬಹುದು ಆಗೋದಕ್ಕೆ ಒಂದು ಡೇಸ್ ಆಗುತ್ತೆ ಮ್ಯಾಕ್ಸಿಮಮ್ ತ್ರೀ ಡೇಸ್ ಆಗುತ್ತೆ ಇನ್ನು ಇಬ್ಬರು ಜನರ ಇಬ್ಬರು ಕಣ್ಮರಿ ಆಗಿದ್ದಾರೆ ಅವ್ರ ಬಗ್ಗೆಯೂ ಸಹಿತ ಶೋಧ ಮುಂದುವರಿಬೇಕು ಅಂತ ಸಹಿತ ಕುಟುಂಬಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ ಏನು ಇರ್ತಾರೆ ಮೇಡಮ್ ಏನಾದರೂ ಮುಂದುವರಿಯುತ್ತಾ ಕಾರ್ಯಾಚರಣೆ ಹೆಂಗೆ ನಾವು ಸ್ಟಾರ್ಟಿಂಗಲ್ಲಿ ಆಪ್ರೇಷನ್ ಶುರುವಾದಾಗಲೇ ಹೇಳಿದ್ದೀವಿ ವಿ ವಿಲ್ ಡೂ ಟ್ರೈ ಫಾರ್ ಟೆನ್ ಡೇಸ್ ಅಂತ ಟೆನ್ ಡೇಸ್ಗೆ ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ ಅಂತ ಸೊ ನಾವು ಕಂಟಿನ್ಯೂ ಮಾಡ್ತೀವಿ ಇಲ್ಲಿ ಬಾಕಿ ಏನು ಆ ಸೈಡ್ ಇದೆಯೋ ಮಣ್ಣು ಇಲ್ಲಿ ನಮಗೆ ಆ ಮನೆಯದು ಕೆಲವೊಂದು ಪಾರ್ಟ್ ಸಿಕ್ಕಿದೆಯೋ ಮೋಸ್ಟ್ಲಿ ಅಲ್ಲಿ ಬಾಡಿ ಇರಬಹುದು ಅಂತ ಒಂದು ಯೋಚನೆ ಇದೆ ಸೊ ಅಲ್ಲಿ ಸ್ವಲ್ಪ ಡ್ರೆಜ್ಜಿಂಗ್ ಮತ್ತೆ ನಾಳೆ ಮಾಡ್ತೀವಿ ಮುಖ್ಯವಾಗಿ ಏನಂದ್ರೆ ಇಷ್ಟು ದಿವಸ ಡಿಲೇ ಆಗೋಕ್ಕೆ ಮೇನ್ ಕಾರಣ ಏನಂತಾರೆ ಮೇಡಮ್ ಯಾಕಂದ್ರೆ ಅಲ್ಲಿ ಈಗ ಡ್ರೋನ್ ಮೂಲಕ ಕಾರ್ಯಾಚರಣೆ ಸಹಿತ ಆಗಿತ್ತು ಎಲ್ಲಿ ಲಾರಿ ಇದೆ ಸಹಿತ ಹೇಳಿದ್ರು ಬಟ್ ಡ್ರೆಜಿಂಗ್ ಮಿಷಿನ್ ಬಂದ ಸಹಿತ ಐದು ದಿವಸ ಯಾಕೆ ಡಿಲೇ ಆಯಿತು ಏನಂತ ಇಲ್ಲ ಡ್ರೆಜಿಂಗ್ ಮಿಷಿನ್ ಬಂದು ನೆಕ್ಸ್ಟ್ ಡೇ ನಾವು ಶುರು ಮಾಡಿದ್ವಿ ಮೇನ್ಲಿ ನಮಗೆ ಡಿಲೇ ಆಗಿರೋದು ವೆದರ್ ಇಂದ ವೆದರ್ ಸಪೋರ್ಟ್ ಇರಲಿಲ್ಲ ನಾವು ಕಂಟಿನ್ಯೂಸ್ಲಿ ಪ್ರತಿದಿನ ನಾವು ಇಲ್ಲಿ ನದಿದು ಎಷ್ಟು ಸ್ಪೀಡ್ ಇದೆ ಅಂತ ಮೆಷರ್ ಮಾಡ್ತಾನೆ ಇದೀವಿ ಆ ಮೆಷಿನ್ ಡ್ರೆಜಿಂಗ್ ಮೆಷಿನ್ ಸ್ಟೇಬಲ್ ಆಗಿ ಇರಬೇಕಾದ್ರೆ ಕೆಲವೊಂದು ಕರೆಂಟ್ ಟೂ ನಾಟ್ಸ್ ಅಥವಾ ಒನ್ ನಾಟ್ ಕೆಳಗಡೆ ಇರಬೇಕು ಅಂತ ನಮಗೆ ಹೇಳಿರೋದು ಸೊ ಅದು ಕೆಳಗಡೆ ಬರೋದಕ್ಕೆ ವೆಯ್ಟ್ ಇದ್ದೀವಿ ಇನ್ನೂ ಕೂಡ ನೀವು ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಮಳೆ ಇದೆ ಸೊ ಮೇನ್ ರೀಸನ್ ವಾಸ್ ವೆದರ್ ಡ್ರೆಜಿಂಗ್ ಮಿಷಿನ್ ಬಂದ ಮೇಲೆ ಯಾವುದೂ ಡಿಲೇ ಆಗಿಲ್ಲ ಮೇಡಮ್ ಈ ಕುಟುಂಬಸ್ಥರಿಗೆ ಅವರು ಜಗನ್ನಾಥ್ ಮತ್ತು ಲೋಕೇಶ್ ಲೊಕೇಶ್ನಾಯಿ ಕುಟುಂಬಸ್ಥರಿಗೆ ಏನಂತ ಹೇಳಕ್ ಬಯಸ್ತಾರೆ ಮೇಡಮ್ ಈ ಸಂದರ್ಭದಲ್ಲಿ ಯಾಕಂದರೆ ಅವರು ಭಾಳಷ್ಟು ನೊಂದಿದ್ದಾರೆ ಯಾಕಂದರೆ ಈಗ ನೆಕ್ಸ್ಟ್ ಕಾರ್ಯಾಚಾರ ನಡೆಯುತ್ತಾ ಇಲ್ಲೋ ಅನ್ನೋಂತ ನಡೀತಿದ್ದಾರೆ ಮತ್ತು ಐದು ದಿನದಲ್ಲಿ ಒಂದು ವೇಳೆ ಮೃತದೇಹ ಸಿಗದೇ ಇದ್ದರೆ ಅವ್ರಿಗೆ ಏನಾಗ್ತಾಯಿದೆ ಅಂದರೆ ಡೆತ್ ಸರ್ಟಿಫಿಕೇಟ್ ಸಿಗದೆ ಇದ್ದರೆ ಮುಂದಿನ ಕಾರ್ಯಾಚಾರ ನೀವು ಅಂದರೆ ಅವರಿಗೆ ಗೌರ್ಮೆಂಟ್ ಸವಲತ್ತುಗಳು ಸಹಿತ ಸಿಗೋದು ಕಷ್ಟ ಆಗ್ತಾ ಇದೆ ಅಂತ ಸಹಿತ ಅವರು ನಮ್ಮ ಬಳಿ ಅಳ್ಳು ತೊಡ್ಕೊ ತೊಡ್ಕೊಳ್ತಾ ಇದ್ದಾರೆ ಅವ್ರ ಬಗ್ಗೆ ಅದ್ರ ಬಗ್ಗೆ ಏನು ಹೇಳ್ತಾರೆ ನಾವು ಈಗ ಡ್ರೆಜ್ಜಿಂಗ್ ಆಪ್ರೇಷನ್ ಕಂಟಿನ್ಯೂ ಮಾಡ್ತೀವಿ ಸ್ಟಾಪ್ ಮಾಡ್ತಾ ಇಲ್ಲ ಅಟ್ಲೀಸ್ಟ್ ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಡೇಸ್ಗೆ ಕಂಟಿನ್ಯೂ ಮಾಡ್ತೀವಿ ಅಂಡ್ ಎಲ್ಲಿ ಎಕ್ಸಾಕ್ಟ್ಲಿ ನಮಗೆ ಡೌಟ್ ಇದೆಯೋ ಆ ಲೊಕೇಶನಲ್ಲಿ ಪ್ರಯತ್ನ ಮಾಡ್ತೀವಿ ಹೋಪ್ಫುಲಿ ನಮಗೂ ಅವ್ರದ್ದು ಕೂಡ ಮಿಸ್ಸಿಂಗ್ ಪರ್ಸನ್ ಸಿಗ್ಬೋದು ಅಂತ ಅದು ಸಿಕ್ಕಿಲ್ಲ ಅಂದರೆ ಅದಕ್ಕೆ ಡ್ಯೂ ಪ್ರೊಸೀಜರ್ ಇದೆ ಪೊಲೀಸಲ್ಲಿ ಅವರು ಒಂದು ಪ್ರೊಸೀಜರ್ ಫಾಲೋ ಮಾಡ್ತಾರೆ ಅದು ಪ್ರಕಾರನೇ ಮಾಡಬೇಕಾಗುತ್ತೆ ಪೊಲೀಸ್ ಪ್ರೊಸೀಜರ್ ಪ್ರಕಾರ ಆದರೆ ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಕೊಡುವಂಥ ಕೆಲಸವನ್ನು ಮಾಡ್ತೀರಾ ಹಂಗೆ ಮೇಡಮ್ ಅದಕ್ಕೆ ಒಂದು ಪ್ರಾಸೆಸ್ ಇದೆ ಸೊ ಅದ ಪ್ರಕಾರ ಡೆತ್ ಸರ್ಟಿಫಿಕೇಟ್ ಕೊಡುವ ವ್ಯವಸ್ಥೆಯನ್ನು ಆಗಬೇಕು ಅದಕ್ಕೆ ಸ್ವಲ್ಪ ಟೈಮ್ ಲಿಮಿಟ್ ಎಲ್ಲ ಇದೆ ಒಂದು ಆ್ಯಂಡ್ ಸದ್ಯಕ್ಕೆ ನಮ್ಮ ಆಫೀಸಲ್ಲಿ ಡಿ ಸಿ ಆಫೀಸಲ್ಲಿ ಥ್ರೂ ಟೂರಿಸಂ ಅವರು ಮಗಳಿಗೆ ಕೂಡ ನಾವು ಕೆಲಸವನ್ನು ಕೊಟ್ಟಿದ್ದೀವಿ ಅವ್ರು ಬರ್ತಾ ಇದ್ದಾರೆ ಡೈಲಿ ಕೂಡ ಸೊ ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತೀವಿ ಈಗಾಗಲೇ ಅರ್ಜುನ ವಿಚಾರವಾಗಿ ಅವರ ಲಾರಿ ಮತ್ತೆ ಆತನು ಸಹಿತ ಆತನ ಮೃತದೇಹವು ಸಹಿತ ಸಿಕ್ಕಿದೆ ಇನ್ನುಳಿದ ಇಬ್ಬರ ಬಗ್ಗೆ ಮುಂದೆ ಕಾರ್ಯಾಚರಣೆ ಮುಂದುವರಿಯುತ್ತೆ ಅಷ್ಟೇ ಅಲ್ಲದೆ ಅವರಿಗೆ ಒಂದು ವೇಳೆ ಮೃತದೇಹ ಸಿಗದೇ ಇದ್ದರೆ ಅವರಿಗೆ ಡೆತ್ ಸರ್ಟಿಫಿಕೇಟ್ ಕೊಡುವಂಥ ಕೆಲಸವನ್ನು ಸಹಿತ ನಾವು ಮಾಡ್ತೀವಿ ಅಂತ ಸಹಿತ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ ಕ್ಯಾಮರಾ ಜೊತೆ ಸೂರ್ಯ ಹತ್ತರಿ ಟಿ ವಿ ನೈನ್ ಕಾರವಾರ